Aasare ಟಿವಿಯ ವೀಕ್ಷಕರೆಲ್ಲರಿಗೂ ಕರ್ತನ ನಾಮ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಹೌದು ಪ್ರಿಯರೇ, ಎಲ್ಲರೂ ಬಹಳ ಒಂದು ಕಾತುರದಿಂದ, ಒಂದು ಬಹಳ ಆಸಕ್ತಿಯಿಂದ ಕಾಯುವಂಥ ಒಂದು ಕಾರ್ಯಕ್ರಮ ಇದಾಗಿದೆ, ಕರ್ತನ ನಾಮ ಕಾರ್ಯಕ್ರಮ. ಅನೇಕರಿಗೆ ಅದೊಂದು ಆಶೀರ್ವಾದದಾಯಕವಾದಂಥ ಕಾರ್ಯಕ್ರಮವಾಗಿದೆ ಅಂತ ಹೇಳುವಾಗ ನಮಗೆ ಬಹಳ ಸಂತೋಷ ಉಂಟಾಗ್ತದೆ. ಬನ್ನಿ ಪ್ರಿಯರೇ, ಈ ದಿನ ಕೂಡ ನಮ್ಮ ಮಧ್ಯೆಯಲ್ಲಿ ಕರ್ತನ ಅತಿಶಯ ನಾಮದ ಗುಣಾತಿಶಯಗಳ ಬಗ್ಗೆ ನಮ್ಮ ಮುಂದೆ ಮಾತಾಡೋದಕ್ಕಾಗಿ ನಮ್ಮ ಮಧ್ಯದಲ್ಲಿದ್ದಾರೆ ಉಡುಪಿಯ ಸೇವೆ ಮಾಡ್ತಂಥ ಪಾಸ್ಟರ್ ವಿಜಯ ಬ್ರಹ್ಮ ಇರ್ತಾರೆ. ಅವರೊಂದು ಈ ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ತೇನೆ. Welcome pastor. ನಿಮಗೆ Pastor, ಒಂದು ಆಶೀರ್ವಾದದಾಯಕವಾದ ಕಾರ್ಯಕ್ರಮದಲ್ಲಿ ಪಾಸ್ಟರ್ ಈ ದಿನದಲ್ಲಿ ನೀವು ಯಾವ ಒಂದು ಕರ್ತನ ವಿಶೇಷವಾದ ಗುಣಾತಿಶಯ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೀರಾ?
Praise Lord, praise Lord. ಮೊದಲನೇದಾಗಿ ಕರ್ತನ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ ಮತ್ತು ನಮ್ಮ ಈ ಕರ್ತನ ನಾಮ ಕಾರ್ಯಕ್ರಮ ವೀಕ್ಷಿಸ್ತಿರುವಂಥ ಎಲ್ಲರಿಗೆ ವಂದನೆಗಳನ್ನು ನನ್ನ ಹೃದಯಾಂತರಾಳದಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಈಗಾಗಲೇ ಅನೇಕ ಎಪಿಸೋಡ್ಗಳ ಮೂಲಕವಾಗಿ ಕರ್ತನ ವಿವಿಧ ಗುಣಾತಿಶಯಗಳನ್ನು ಒಳಗೊಂಡ ಅಥವಾ ಗುಣಗಳನ್ನು, ಸ್ವಭಾವವನ್ನು ವಿವರಿಸುವಂಥ ನಾಮಗಳ ಬಗ್ಗೆ ನಾವು ಕಲಿತಿದ್ದೇವೆ. ಅಥವಾ ಅದನ್ನು ಅವರಿಗೆ ಒಂದು ಮಾಡುವಂಥ ಕಾರ್ಯಕ್ಕೆ ಸಂಬಂಧಪಟ್ಟ ಕಾರ್ಯನಾಮ ಅನ್ನುವಂಥ ರೀತಿಯಲ್ಲಿ ಕೂಡ ಅದನ್ನು ಕರೆಯಬಹುದು. ಅಥವಾ ಎಕ್ಸ್ಟ್ರಾ ಆಗಿರುವಂಥ ಟೈಟಲ್ಸ್ ಅಥವಾ ಅವರಿಗೆ ಇರುವಂಥ ಒಂದು ಶೀರ್ಷಿಕೆಗಳು ಅಥವಾ ಏನಂತ ಹೇಳ್ಬೋದು ಅಂತ ಹೇಳಿದರೆ ಅವರಿಗಿರುವಂಥ ಒಂದು ಪದವಿಗಳು, ನಾಮಗಳು, ಈ ರೀತಿಯೆಲ್ಲ ನಮಗೆ ಹೇಳಲಿಕ್ಕೆ ಸಾಧ್ಯವಾಗ್ತದೆ. ದೇವರು ಒಬ್ಬನೇ. ಇನ್ನು ಆತನಿಗೆ ಹಳೆ ಒಡಂಬಡಿಕೆಯಲ್ಲಿ ಯೆಹೋವ ಎಂಬುದಾಗಿ ಅವರೇ ಪ್ರಕಟಿಸಿದ್ದಾರೆ. ಇನ್ನು ಹೊಸ ಒಡಂಬಡಿಕೆಗೆ ಬರುವಾಗ ಯೇಸು ಎಂಬುದಾಗಿ ಪ್ರಕಟಿಸಿದ್ದಾರೆ. ಆದರೆ ಅವರಿಗೂ ಮನುಷ್ಯರಿಗೂ ಮಧ್ಯದಲ್ಲಿರುವಂಥ ಸಂಬಂಧಗಳು, ಪ್ರವಾದನಾತ್ಮಕ ರೀತಿಯ ವಿವರಣೆಗಳು ಮತ್ತು ಈ ಲೋಕದಲ್ಲಿ ಬಂದಾಗ ಮಾಡಿದ ಸೇವೆಗಳು, ಲೋಕಕ್ಕೆ ಮನುಷ್ಯರಾಗಿ ಬರುವುದಕ್ಕಿಂತ ಮುಂಚೆ ಮಾಡಿದ ಸೇವೆಗಳು, ಅವರು ನಮಗೆ ಕೊಟ್ಟಂಥ ಒಂದು ತೋರಿಸಿದ ಪ್ರೀತಿ, ಇದೆಲ್ಲ ವಿವರಿಸಲಿಕ್ಕೆ ನಮಗೆ ಈ ರೀತಿಯಾಗಿ ಕರ್ತನ ನಾಮ ಎಂಬಂಥ ರೀತಿಯಲ್ಲಿ ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. ಇವತ್ತು ನಾವು ಸ್ತ್ರೀಯ ಸಂತಾನ ಎಂಬಂಥ ರೀತಿಯ ಆ ಒಂದು ಕಾರ್ಯನಾಮವನ್ನು ಅಥವಾ ಒಂದು ಪ್ರವಾದನಾತ್ಮಕ ನಾಮವನ್ನು ನಾವು ನೋಡುವಂಥವರಾಗಿರೋಣ. ನೋಡಿ, ಆ ಒಂದು ಸಬ್ಜೆಕ್ಟಿಗಾಗಿ ನಾವು ತೆಗೆದುಕೊಳ್ಳುವಂಥ ಮೂಲವಾಕ್ಯ ಆದಿಕಾಂಡ ಮೂರನೇ ಅಧ್ಯಾಯ ಹದಿನೈದನೇ ವಾಕ್ಯ.
ನಿನಗೂ ಈ ಸ್ತ್ರೀಗೂ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನವಿರುವ ಹಾಗೆ ಮಾಡುವೆನು. ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು, ನೀನು ಅದರ ಹಿಮ್ಮಡಿಯನ್ನು ಕಚ್ಚುವಿ.
ಇಲ್ಲಿ ನೋಡ್ತೇವೆ, ನಿನಗೂ ಈ ಸ್ತ್ರೀಗೂ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನವಿರುವ ಹಾಗೆ ಮಾಡುವೆನು, ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು, ನೀನು ಅದರ ಹಿಮ್ಮಡಿಯನ್ನು ಕಚ್ಚುವಿ.
ಇಲ್ಲಿ ನಾವು ನೋಡ್ತೇವೆ, ದೇವರು ಇಲ್ಲಿ ಸೈತಾನಿಗೆ ಅಥವಾ ಇಲ್ಲಿ ನೋಡ್ತೇವೆ ಹಾವಿಗೆ ದೇವರು ಹೇಳ್ತಾ ಇದ್ದಾರೆ, ನಿನಗೂ ಈ ಸ್ತ್ರೀಗೂ, ಇನ್ನು ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನವಿರುವ ಹಾಗೆ ಮಾಡುವೆನು. ಇದು ಹಳೆ ಒಡಂಬಡಿಕೆಯ ಒಂದು ಪ್ರವಾದನೆ ಅಥವಾ Messiah ನ ಬರುವಿಕೆಯ ಕುರಿತಾಗಿ ಇದ್ದಂಥ ಒಂದು ಪ್ರಮುಖವಾದ ಪ್ರವಾದನೆ. ಈಗ ನೋಡಿ, ಇಲ್ಲಿ ಆದಮ್ ಹವ್ವ ಇಬ್ಬರು ದೇವರ ಆಜ್ಞೆಯನ್ನು ಮೀರಿ ಪಾಪ ಮಾಡಿದ್ದಾರೆ. ದೇವರು ಹೇಳಿದರು, ಎಲ್ಲ ಹಣ್ಣುಗಳನ್ನು ನೀವು ಬೇಕಾದಷ್ಟು ತಿನ್ಬೋದು, ಆದರೆ ಆ ಒಂದು ಮರದ ಹಣ್ಣು ಮಾತ್ರ ನೀವು ತಿನ್ನಬಾರದು. ಅದನ್ನು ಅವರು ಸೈತಾನ್ನ ಮಾತನ್ನು ಕೇಳಿ ತಿಂತಾ ಇದ್ದಾರೆ. ದೇವರು ಹೇಳಿದರು, ಅದನ್ನು ತಿಂದರೆ ತಿಂದ ದಿನದಲ್ಲಿ ನಿಮಗೆ ಸಾವುಂಟಾಗ್ತದೆ. ಏನಾಯಿತು ಅಂತ ಹೇಳಿದರೆ, ತಿಂದ ಕೂಡಲೇ ಅವರು ಆತ್ಮಿಕವಾಗಿ ಅವರು ಸತ್ತೋಗ್ಬಿಟ್ರು. ಈಗ ಲೌಕಿಕ ಮನುಷ್ಯರು ಉಳಿದಿದ್ದಾರೆ. ಆ ಲೌಕಿಕ ಮನುಷ್ಯ ಕೂಡ ಇನ್ನು ಕೆಲವಾರು ವರ್ಷಗಳ ನಂತರ ಮರಣ ಹೊಂದುತ್ತಾ ಇರುವಂಥದ್ದನ್ನು ನಾವು ನೋಡ್ತೇವೆ. ಆದರೆ ಆ ಕಾಲದಲ್ಲಿ ಸ್ವಲ್ಪ ಆಯುಷ್ಯ ಜಾಸ್ತಿ ಇತ್ತು, ಬಿಟ್ಟರೆ ಆ ಶರೀರ ಕೂಡ, ಆ ಲೌಕಿಕ ಶರೀರ ಕೂಡ ಮರಣ ಹೊಂದ್ತಾ ಇದೆ. ಈಗ ದೇವರು ಅಲ್ಲಿ ಪ್ರತ್ಯಕ್ಷರಾಗಿ ಮೊದಲು ಸೈತಾನ್ನ ಅಂದರೆ ಅಥವಾ ಸೈತಾನ್ನ ಪ್ರತಿರೂಪದ ಹಾಗೆ ಕಾಣಿಸುವಂಥ ಆ ಹಾವಿನೊಂದಿಗೂ, ನಂತರ ಈಗ ಸ್ತ್ರೀಯೊಂದಿಗೂ, ನಂತರ ಬಂದು ಆದಾಮನೊಂದಿಗೂ ಮಾತನಾಡ್ತಾ ಇದ್ದಾರೆ. ಈಗ ಆ ಹಾವಿನ ಬಳಿ ಕೇಳುವಾಗ, ಹಾವು ಅಂತೇಳಿದರೆ ಬರೇ ಒಂದು ಹಾವು ಅಂತ ನಾವು ನೆನೆಸುವಂಥದ್ದಲ್ಲ, ಆ ಹಾವಿನ ಒಳಗೆ ಇದ್ದಿದ್ದು ಸೈತಾನ. ಈಗ ಆ ಸೈತಾನಿಗೆ ಅಥವಾ ಹಾವಿನ ರೂಪದಲ್ಲಿ ಬಂದಿದ್ದಂಥ ಸೈತಾನಿಗೆ, ಹಾವು ಮೂಲತಃ ಸೈತಾನ ಅಲ್ಲ, ಅದು ದೇವರ ಸೃಷ್ಟಿಗಳಲ್ಲಿ ಒಂದು ಸುಂದರ ಸೃಷ್ಟಿ.
ಅಲ್ಲ,
ನಮಗೆ ಏನಾಗಿದೆ ಅಂತೇಳಿದರೆ, ಆ ಕಾಲದಿಂದ ಇರುವಂಥ ಆ ಒಂದು ಮನುಷ್ಯನಿಗೂ ಹಾವಿಗೂ ಅಂಥ ದೊಡ್ಡ ಸಂಬಂಧ ಲಿಂಕ್ ಏನಿಲ್ಲ. ಈಗ ಕೆಲವು ಹಾವಾಡಿಗರು ಹಾವನ್ನು ಹಿಡಿದು ಆಟ ಆಡಿಸ್ತಾರೆ, ಇಂಥದ್ದೆಲ್ಲ ಮಾಡಿದರೆ ಅದು ಅವರಿಗೆ ಅಷ್ಟೇ ಬಿಟ್ಟ ವಿಷಯ ಬಿಟ್ಟರೆ ಎಲ್ಲರೂ ಹಾವಿನೊಂದಿಗೆ ಆಟ ಆಡಲಿಕ್ಕೆ ಹೋಗೋದಿಲ್ಲ, ಆಗೋದೂ ಇಲ್ಲ. ಇನ್ನು ಈ ಕಾರಣದಿಂದ ಹಾವಿಗೆ ಮನುಷ್ಯನಿಗೆ ಏನಾಗಿದೆ ಅಂತೇಳಿದರೆ ಒಂದು ವೈರತ್ವ ಇರೋದ್ರಿಂದ ಹಾವನ್ನು ನಮಗೆ ಅಂಥ ಸುಂದರ ಪ್ರಾಣಿ ಅಥವಾ ನಮಗೆ ಅಂಥ ಮೆಚ್ಚಿಕೊಳ್ಳತಕ್ಕಂಥ ಪ್ರಾಣಿ ಈ ರೀತಿಯೆಲ್ಲ ನಮಗೆ ನೋಡಲಿಕ್ಕೂ ಅದರೊಂದಿಗೆ ಫ್ರೆಂಡ್ಶಿಪ್ ಮಾಡಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದರೆ ಆ ಕಾಲದಿಂದಲೇ ಒಂದು ವೈರತ್ವ ಹಗೆತನ ಬಂದ್ಬಿಟ್ಟಿದೆ. ಹಾವಿಗೂ ಅಷ್ಟೆ. ಆದರೆ ಮೂಲದಲ್ಲಿ ಹಾವು ಒಂದು ಪ್ರಾಣಿ, ಮನುಷ್ಯನನ್ನು ಬಿಟ್ಟರೆ ಅತ್ಯಂತ ಬುದ್ಧಿವಂತ ಪ್ರಾಣಿಯಾಗಿ ಸೃಷ್ಟಿ ಮಾಡಲ್ಪಟ್ಟ ಪ್ರಾಣಿ. ಅದಕ್ಕೆ ಹೊಸ ಒಡಂಬಡಿಕೆಗೆ ಬರುವ ಹಳೆ ಒಡಂಬಡಿಕೆಯಲ್ಲಿ ನೋಡ್ತೇವೆ, ಹಾವು ಬಹಳ ಬುದ್ಧಿವಂತ ಪ್ರಾಣಿಯಾಗಿತ್ತು. ಇನ್ನು ಹೊಸ ಒಡಂಬಡಿಕೆಗೆ ಬರುವಾಗ ಯೇಸು ಸ್ವಾಮಿ ಕೂಡ ಹೇಳಿದ್ದಾರೆ, ಹಾವಿನಂತೆ ನೀವು ಜಾಣರಾಗಿರ್ರಿ, ಸೈ ಮತ್ತು ಪಾರಿವಾಳದಂತೆ ನಿಷ್ಕಪಟಿಗಳಾಗಿರ್ರಿ.
ಪಾರಿವಾಳ ನಿಷ್ಕಪಟಿಗಳ
ಈಗ ಅಲ್ಲಿ ಮೂಲದಲ್ಲಿ ಯೇಸು ಸ್ವಾಮಿ ಉದ್ದೇಶಿಸುವಂಥದ್ದು ಒಂದು, ಈ ಎರಡು, ಒಂದು ಪ್ರಾಣಿ ಒಂದು ಪಕ್ಷಿಯನ್ನು ಹೇಳಿಕೊಂಡು ಯೇಸು ಸ್ವಾಮಿ ಉದ್ದೇಶ ಪಡ್ತಿರುವಂಥದ್ದು ಸೈತಾನ ಬಹಳ ಬುದ್ಧಿವಂತ, ಅದಕ್ಕೆ ಅವನು ಏನು ಮಾಡ್ತಾನೆ, ಅವನ ಜನರಿಗೆ ಲೌಕಿಕ ವಿಷಯಗಳಲ್ಲಿ ಅನೇಕ ಕಾರ್ಯಗಳಲ್ಲಿ ಬಹಳ ಜಾಣರನ್ನಾಗಿ ಮಾಡಿರ್ತಾನೆ. ಅದರ ಅರ್ಥ ಆತ್ಮಿಕ ಬುದ್ಧಿವಂತನು ಅಥವಾ ಆತ್ಮಿಕ ವಿಷಯಗಳಲ್ಲಿ ಬುದ್ಧಿವಂತನು ಎಂಬುದಾಗಿ ಅಲ್ಲ, ಲೌಕಿಕ ವಿಷಯಗಳಲ್ಲಿ ಹಣ ಸಂಪಾದನೆ, ಕಳ್ಳತನ ಮಾಡೋದು, ಕೊಲೆ ಮಾಡೋದು, ಅಥವಾ ಸುಳ್ಳು ಹೇಳೋದು, ಅದಕ್ಕೆಲ್ಲ ಭಯಂಕರ ಹುಷಾರಿರ್ತಾರೆ. ಕೆಲವರು ಸುಳ್ಳು ಹೇಳ್ಬಿಟ್ರೆ ಅದು ಇವನು ಪರಮ ಸತ್ಯವನ್ನೇ ನುಡಿತಾ ಇದ್ದಾನೆ ಅಂತ ಅನ್ನಿಸ್ಬೇಕು. ಇನ್ನು ಮೋಸ ಮಾಡಲಿಕ್ಕೂ ಚಾಡಿ ಹೇಳಲಿಕ್ಕೆಲ್ಲ ಭಾಳ ಹುಷಾರಿರ್ತಾರೆ. ಅದು ಅವನು ಕೊಟ್ಟ ಜ್ಞಾನ. ಇನ್ನು ದೇವರ ಮಕ್ಕಳು ಕೆಲವೊಮ್ಮೆ ಇಂಥ ಜ್ಞಾನ ಭಾಳ ಇರುವುದಿಲ್ಲ. ಹಾಗಾಗಿ ಅವರು ಇದ್ದಿದ್ದನ್ನು ಇದ್ದ ಹಾಗೆ ಹೇಳ್ತಾರೆ. ಕೆಲವು ಕಡೆಗಳಲ್ಲಿ ಅವರಿಗೆ ಕೆಲವು ಸಮಸ್ಯೆಗಳು ಆಗ್ತವೆ.
ಹೌದು.
ಇರಲಿ. ಹಾಗೆ ಸೈತಾನನ್ನು ಈ ಹಾವಿನ ರೂಪದಲ್ಲಿ ತೋರಿಸುವಾಗ ಅಲ್ಲಿ ಪಾರಿವಾಳವನ್ನು ಪವಿತ್ರಾತ್ಮನ ಒಂದು ಚಿಹ್ನೆಯಾಗಿ ಯೇಸು ಸ್ವಾಮಿ ತೋರಿಸಿದರು. ಹಾಗೆ ಇಲ್ಲಿ ಬಂದು ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಈಗ ನಿನಗೂ ಈ ಸ್ತ್ರೀಗೂ, ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನ ಇರುವ ಹಾಗೆ ಮಾಡುವೆನು. ನಿನಗೂ ಈ ಸ್ತ್ರೀಗೂ ಅಂದರೆ ನೇರವಾಗಿ ಈ ಸ್ತ್ರೀ ಅಂತ ಹೇಳುವ ಹೊಸ ಒಡಂಬಡಿಕೆಗೆ ಹಳೆ ಒಡಂಬಡಿಕೆಗೆ ಬೇರೆ ಬೇರೆ ಭಾಗಗಳಲ್ಲಿ ನೋಡುವಾಗ ದೇವರನ್ನು ಆರಾಧಿಸುವಂಥ ಜನರು ಎಂಬುದಾಗಿ. ಪ್ರಥಮವಾಗಿ ಅಥವಾ ಪ್ರಾರಂಭದಲ್ಲಿ ನೋಡುವಾಗ ಆದಾಮನ ಕುಟುಂಬ, ಅದು ಆ ಕಾಲದ ಸಭೆ. ನಂತರ ಬಂದಾಗ ಏನಾಯಿತು, ದೇವರಿಂದ ಎಲ್ಲ ಜನ ದೂರ ಹೋಗ್ತಾರೆ. ಅಲ್ಲಲ್ಲಿ ಅಲ್ಲಲ್ಲಿ ಒಬ್ಬೊಬ್ಬರು, ಹಾನೋಕ ಒಬ್ಬ ದೇವರ ಮಾರ್ಗದಲ್ಲಿ ನಡೀತಾ ಇದ್ದಾನೆ, ನಂತರ ಬಂದು ನೋಹ ಒಬ್ಬ ದೇವರ ಮಾರ್ಗದಲ್ಲಿ ನಡೀತಾ ಇದ್ದಾನೆ. ನೋಹನ ಕುಟುಂಬ ಅದು ಆ ಕಾಲದ ಸಭೆ. ಆ ಕುಟುಂಬ ಇಡೀ ಆ ನಾವೆಯೊಳಗೆ ಸೇರಿಕೊಂಡಿದ್ದರು. ಹಾಗಾಗಿ ಅದು ಆ ಕಾಲದ ಸಭೆ. ಆ ನಾವೆಯೊಳಗೆ ನಾವೆಯನ್ನು ಕೂಡ ದೇವರ ಸಭೆಗೆ ಒಂದು ಛಾಯೆ ಅಥವಾ ಒಂದು ದರ್ಶನ ದೃಷ್ಟಾಂತವಾಗಿ ಹಳೆ ಒಡಂಬಡಿಕೆಯಲ್ಲಿ ಮತ್ತು ಹೊಸ ಒಡಂಬಡಿಕೆಯಲ್ಲಿ ವಿವರಿಸಿರುವಂಥದ್ದನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ಆ ನೋಹನ ಕುಟುಂಬದಿಂದ ವರ್ಷಗಳು ದಾಟಿದ ಮೇಲೆ ಏನಾಗ್ತದೆ ಅಂತ ಹೇಳಿದರೆ ಅಬ್ರಹಾಮನನ್ನು ದೇವರು ಆರಿಸ್ಕೊಳ್ತಾರೆ, ಅಥವಾ ಕೆಲವು ಶತಮಾನಗಳ ನಂತರ ಅಬ್ರಹಾಮನ ಕುಟುಂಬ ದೇವರ ಸಭೆಗೆ ಒಂದು ಹಳೆ ಒಡಂಬಡಿಕೆಯ ಹೋಲಿಕೆ. ಇನ್ನು ಇಸಾಕ, ನಂತರ ಬಂದು ಯಾಕೋಬ, ಯಾಕೋಬನ ಇಡೀ ಕುಟುಂಬ ಇಸ್ರಾಯೇಲ್ಯರು ಎಂಬುದಾಗಿ ಅವರು ಹಳೆ ಒಡಂಬಡಿಕೆಯ ಸಭೆ. ಅದು ಸುಮಾರು ಸಾವಿರದ ಎಂಟುನೂರು ಒಂಬೈನೂರು ವರ್ಷಗಳ ಕಾಲ ಯೇಸು ಕ್ರಿಸ್ತರು ಭೂಮಿಗೆ ಬರುವ ತನಕ. ಆಮೇಲೆ ಯೇಸು ಕ್ರಿಸ್ತನ ರಕ್ತದ ಮೂಲಕ ಕೊಂಡುಕೊಳ್ಳಲ್ಪಟ್ಟ ಇಡೀ ಜಗತ್ತಿನ ಯಾವ್ಯಾವ ಭಾಗಗಳಲ್ಲಿದ್ದಾರೆ ಆ ಎಲ್ಲ ಜನ, ಇವರನ್ನು ಸ್ತ್ರೀ ಎಂಬುದಾಗಿ ಹೇಳಲಾಗ್ತದೆ. ಯಾವ ಕಾಲದಲ್ಲಾದರೂ ಕೂಡ ದೇವರನ್ನ ಹಿಂಬಾಲಿಸ್ತಾ ಇದ್ದಂಥ ದೇವರ ಮಕ್ಕಳ ಗುಂಪಿಗೆ ಸ್ತ್ರೀ ಅಥವಾ ಮೊದಲಗಿತ್ತಿ, ಕರ್ತನ ಮೊದಲಗಿತ್ತಿ ಎಂಬಂಥ ರೀತಿಯಲ್ಲಿ ಹಳೆ ಒಡಂಬಡಿಕೆಯ ಸಭೆಗೂ ಕೂಡ ಸ್ತ್ರೀಯ ರೂಪದಲ್ಲಿ ದೇವರು ಹೋಲಿಕೆ ಮಾಡಿದ್ದಾರೆ. ಇನ್ನು ಪಾಪ ಮಾಡಿ ಬಿಟ್ಟು ಹೋದಾಗಲೂ ಕೂಡ ಅದು ಕೆಟ್ಟ ಸ್ತ್ರೀಯಾಗಿ ಮಾರ್ಪಟ್ಟಂಥ ಅಥವಾ ಕೆಟ್ಟ ಸ್ತ್ರೀಯ ಹಾಗೆ ಅದನ್ನು ಮಾರ್ಪಡಿಸಿದ್ದಾರೆ. ದೇವರ ಮಕ್ಕಳಾಗಿರುವಾಗ ಒಳ್ಳೆಯ ಸ್ತ್ರೀ ಮೊದಲಗಿತ್ತಿಯಾಗಿ ಅದನ್ನು ಚಿತ್ರಿಸಿದ್ದಾರೆ. ಇನ್ನು ಹೊಸ ಒಡಂಬಡಿಕೆಗೆ ಬರುವಾಗ ಸಭೆಯನ್ನು ಮೊದಲಗಿತ್ತಿ ಅಂತಲೇ ಕರೆಯಲಾಗ್ತದೆ. ಹಾಗಾಗಿ ಸ ದೇವರ ಮಕ್ಕಳಿಗೂ ಅಲ್ಲಿ ನೋಡ್ತೇವೆ, ನಿನಗೂ ಈ ಸ್ತ್ರೀಗೂ ಅಂದರೆ ಸೈತಾನಿಗೂ ದೇವರ ಮಕ್ಕಳಿಗೂ ಯಾವಾಗಲೂ ವಿರೋಧ ಉಂಟು. ಇನ್ನೊಂದು ವಿಷಯಕ್ಕೆ ಬರುವಾಗ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ, ಹಾಗೆತನ ಇರುವ ಹಾಗೆ ಮಾಡುವೆನು. ಈಗ ನೋಡಿ, ನಿನ್ನ ಸಂತಾನ ಅಂತ ಹೇಳುವಾಗ ಇನ್ನು ಪ್ರಕಟಣೆ ಗ್ರಂಥಕ್ಕೆ ಕೂಡ ಬರುವಾಗ ಅಲ್ಲಿ ನೋಡ್ತೇವೆ, ಆ್ಯಂಟಿ ಕ್ರೈಸ್ಟ್ ಬರ್ತಾನೆ ಲೋಕಕ್ಕೆ, ಅದು ಸ್ತ್ರೀಯ ಸಂತಾನ. ಇನ್ನು ನಿನ್ನ ಸಂತಾನ ಅಂತ ಹೇಳುವಾಗ ಅದು ಯಾರು ಎಂಬುದನ್ನು ನಾವು ನೋಡೋದಾದರೆ ವಾಕ್ಯದಲ್ಲಿ ಅದನ್ನೇ ನಾವು ಇವತ್ತಿನ ನಮ್ಮ ಸಬ್ಜೆಕ್ಟ್, ನಿನ್ನ ಸಂತಾನಕ್ಕೂ ಮತ್ತು ಇಲ್ಲಿ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂ ನಿನ್ನ ಸಂತಾನ ಅಂತ ಹೇಳಿದ್ದು ಸೈತಾನನ ಸಂತಾನವಾಗಿ ಲೋಕಕ್ಕೆ ಬರುವ ಆ್ಯಂಟಿ ಕ್ರೈಸ್ಟ್.
ಸ್ತ್ರೀ ಸಂತಾನ
ಮತ್ತು ಇವತ್ತು ಕೂಡ ಸ್ತ್ರೀ ನಿನ್ನ ಸಂತಾನ ಅಂತ ಹೇಳುವಂಥ ರೀತಿಯಲ್ಲಿ ಅವ ಆ ಸೈತಾನ ಆತ್ಮನಿಂದ ತುಂಬಿಸಲ್ಪಟ್ಟು ಸೈತಾನ ಮಾರ್ಗದಲ್ಲಿ ನಡೆಯೋದಕ್ಕೆ ತಮ್ಮನ್ನು ಸಮರ್ಪಿಸಿದಂಥ ಜನರು ಲೋಕದ ಎಲ್ಲ ಕಡೆಗಳಲ್ಲಿದ್ದಾರೆ. ಅದು ಕೂಡ ಸೈತಾನ ಸಂತಾನ. ಅದಕ್ಕೆ ಯೇಸು ಸ್ವಾಮಿ ಯಹೂದರಿಗೆ ಹೇಳಿದರು, ನಿಮ್ಮ ತಂದೆ ದುರುಚಿಗಳನ್ನೇ ಮಾಡ್ತೀರಿ ಅಥವಾ ನಿಮ್ಮ ತಂದೆ ಸ್ವಭಾವ ತೋರಿಸ್ತೀರಿ, ಯಾರು ನಿಮ್ಮ ತಂದೆ ಅಂದರೆ ಸೈತಾನ ಅಂತ ಯೇಸು ಸ್ವಾಮಿ ಹೇಳಿದರು. ಯೇಸುವಿಗೆ ಹಿಂಸೆ ಕೊಡುವಂಥವರು, ಯೇಸುವಿನ ಮಾರ್ಗದಲ್ಲಿ ನಡೆಯುವಂಥ ದೇವರ ಮಕ್ಕಳಿಗೆ ಹಿಂಸೆ ಕೊಡುವವರು ಸೈತಾನ ಸಂತಾನವಾಗಿದ್ದಾರೆ. ಮತ್ತು ಇಲ್ಲಿ ನೋಡ್ತೇವೆ, ನಿನ್ನ ಸಂತಾನಕ್ಕೂ ಸ್ತ್ರೀಯ ಸಂತಾನಕ್ಕೂ ಹಾಗೆತನ ಇರುವ ಹಾಗೆ ಮಾಡುವೆನು. ಹಾಗಾದರೆ ಸ್ತ್ರೀಯ ಸಂತಾನ ಯಾರು ಅಂತ ಹೇಳಿದರೆ ಯೇಸು ಕ್ರಿಸ್ತನು ಎಂಬುದಾಗಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಸ್ತ್ರೀಯ ಸಂತಾನ ಅದು ಯೇಸು ಕ್ರಿಸ್ತನು ಎಂಬುದಾಗಿ ಪ್ರವಾದನೆಯಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇದನ್ನು ಇನ್ನಷ್ಟು ಅರ್ಥವಾಗುವ ಹಾಗೆ ವಿವರಿಸಬೇಕು ಅಂತ ಹೇಳಿದರೆ, ಈಗ ಈ ಲೋಕದಲ್ಲಿರುವಂಥ ನಾವೆಲ್ಲರೂ ಈ ಎಂಟುನೂರು ಕೋಟಿ ಜನ ಇದ್ದರೆ ಎಂಟುನೂರು ಕೋಟಿ ಜನರು ಕೂಡ, ಅದು ಸ್ತ್ರೀ ಇದ್ದರೂ ಪುರುಷನಿದ್ದರು ಯಾರಿದ್ದರೂ ಕೂಡ ಎಲ್ಲರೂ ಪುರುಷ ಸಂತತಿ ಎಂಬುದಾಗಿ ಗುರುತಿಸಲ್ಪಡ್ತಾರೆ. ಪುರುಷ ಸಂತತಿ.
ಹ್ಞೂ
ಅದಕ್ಕೆ ನೋಡಿ, ಪ್ರತಿಯೊಬ್ಬ ಮಗುವಿನ ಹೆಸರಿನ ಮುಂದೆ ಇರುವಂಥದ್ದು ಪ್ರತಿಯೊಬ್ಬ ಮನುಷ್ಯನ ಮಗು ಅಂತಲ್ಲ, ಎಲ್ಲ ಮನುಷ್ಯರ ಮಗು ಇದ್ದರೂ ಮನುಷ್ಯ ಪ್ರಾಯಕ್ಕೆ ಬಂದಿದ್ದರು ವೃದ್ಧಾಪ್ಯಕ್ಕೆ ಬಂದಿದ್ದರು ಅವರ ಮುಂದೆ ಇರುವಂಥದ್ದು ಯಾವುದು ಅಂತೇಳಿ ತಂದೆ ಹೆಸರು.
ತಂದೆ ಸರ್.
ಹಿಂದೆಲ್ಲ ನಮ್ಮ ದೇಶದಲ್ಲಿದ್ದರೂ ಕೂಡ ಸ್ವಲ್ಪ ವರ್ಷಗಳ ಹಿಂದೆ ಅಥವಾ ಈ ಹತ್ತಿರದ ದಿನಗಳವರೆಗೆ ಈಗಲೂ ಕೂಡ ಹೆಚ್ಚು ಕಡಿಮೆ ಎಲ್ಲ ಕಡೆ, ಆದರೆ ಅದು ಬದಲಾವಣೆ ಆಗ್ತಾ ಉಂಟು. ಅದು ಏನಂತ ಹೇಳಿದರೆ, ಮದುವೆ ಆದಮೇಲೆ ಗಂಡನ ಹೆಸರು ಬರ್ತಾಯಿತ್ತು. ಈಗ ಸರ್ಕಾರ ಕೂಡ ಏನು ಹೇಳ್ತಾ ಇದೆ ಅಂತೇಳಿದರೆ, ಮದುವೆ ಆದರೂ ಕೂಡ ಗಂಡನ ಹೆಸರು ಅಂತ ಮದು ಇದನ್ನು ಹಾಕಿಬಿಟ್ಟು ನಿಮ್ಮ ಹೆಸರಿನ ಮುಂದೆ ತಂದೆ ಹೆಸರೇ ಇರಲಿ ಅಂತ, ತಂದೆ ಹೆಸರನ್ನು ಬದಲಾಯಿಸಬೇಡಿ ಅಂತ, ಬದಲಾಯಿಸಿ ಗಂಡನ ಹೆಸರು ಹಾಕಬೇಡಿ ಅಂತ ಸರ್ಕಾರ ಈಗ ಅದಕ್ಕೆ ಅಲ್ಲಲ್ಲಿ ಅಲ್ಲಲ್ಲಿ ತಿಳುವಳಿಕೆ ಕೊಡ್ತಾ ಇದ್ದಾರೆ. ನಿಮ್ಮ ಸ್ಕೂಲ್ ಸರ್ಟಿಫಿಕೇಟ್ ಎಲ್ಲ ಇರುವುದು ಏನು ಹೆಸರಿದೆ ಅಥವಾ ಮದುವೆ ಪೂರ್ವದಲ್ಲಿ ಏನಿತ್ತು ಹೆಸರು ಹಾಗೇ ಇರಲಿ, ಮ ಗಂಡನ ಹೆಸರು ಅಂತ ತಂದೆ ಹೆಸರು ಅಥವಾ ಗಂಡನ ಹೆಸರು ಅಂತ ಇದ್ದಲ್ಲಿ ತಂದೆ ಇದನ್ನು ಕಟ್ ಮಾಡಿ ಗಂಡನ ಹೆಸರು ಇಂಥದ್ದಂತ ಹಾಕಿ ಬಿಡಿ ಸಾಕು ಅಂತ. ಈ ರೀತಿ ಅಂದರೆ ಒಟ್ಟಿನಲ್ಲಿ ಯಾರೂ ಕೂಡ ತಾಯಿ ಹೆಸರನ್ನು ಮುಂದೆ ಹಾಕಲಿಕ್ಕೆ ಇಷ್ಟಪಡುವುದಿಲ್ಲ.
ಹ್ಞೂ
ಯಾವ ಹುಡುಗ ಇದ್ದರೂ ಹುಡುಗಿ ಇದ್ದರೂ ತಂದೆ ಹೆಸರನ್ನೇ ಮುಂದೆ ಹಾಕ್ತಾರೆ. ಅದು ಬಹಳ ಸುಸಂಸ್ಕೃತವಾದಂಥ ಒಂದು ಸಂಸ್ಕೃತಿ ಅಂತ ಲೋಕವೆಲ್ಲ ಭಾವಿಸ್ಕೊಂಡಿದೆ. ಹಾಗಾಗಿ ಅಷ್ಟೇ ಅಲ್ಲ, ಎಲ್ಲರೂ ಕೂಡ ಪುರುಷನ ಸಂತತಿಯೇ. ಹಾಗಾದರೆ ಇಲ್ಲಿ ವಾಕ್ಯ ಹೇಳ್ತದೆ, ಆದಾಮನಿಗೆ ಹೇಳಲಿಲ್ಲ ನಿನ್ನ ಸಂತತಿ ಅಂತ ಹೇಳಲಿಲ್ಲ.
ಇನ್ನು ಆ ದೇವರು ಇಲ್ಲಿ ಹೇಳಲಿಲ್ಲ, ನಿನ್ನ ಮೂಲಕ ಹುಟ್ಟುವಂಥ ಆದಾಮನ ಮಕ್ಕಳು ಹಾಗೂ ಹೇಳಲಿಲ್ಲ, ನಿನ್ನ ಸಂತತಿ, ಸ್ತ್ರೀಯ ಸಂತತಿ. ಅದು ಏನಿತ್ತು ಅಂತ ಹೇಳಿದರೆ, ಮುಂದೆ ಹುಟ್ಟಬೇಕಾದ ಸ್ತ್ರೀಯ ಮೂಲಕ ಹುಟ್ಟಿ ಬರಬೇಕಾಗಿದ್ದಂಥ ದೇವರ ಒಬ್ಬನೇ ಮಗನಾದಂಥ ಯೇಸು ಕ್ರಿಸ್ತನ ಕುರಿತಾಗಿ ಇದ್ದಂಥ ಪ್ರವಾದನೆಯಾಗಿತ್ತು. ಅದಕ್ಕೆ ಕೆಲವೊಂದು ವಾಕ್ಯಗಳನ್ನು ಕೂಡ ನಾವು ನೋಡಿಕೊಳ್ಳುವಾಗ ನಮಗೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಯೆಶಾಯ ಏಳರ ಹದಿನಾಲ್ಕನ್ನು ಓದಿಕೊಳ್ಳೋಣ.
ಇದರಿಂದ ಕರ್ತನು ತಾನೇ ನಿಮಗೆ ಒಂದು ಗುರುತನ್ನು ಕೊಡುವನು. ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆದು ಅವನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವಳು.
ನೋಡಿ, ಒಬ್ಬ ಕನ್ನಿಕೆ ಗರ್ಭಿಣಿಯಾಗಿ ಮಗನನ್ನು ಹಡೆದು ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರು ಇಡುವಳು. ಈಗ ನೋಡಿ, ಕನ್ನಿಕೆ ಗರ್ಭಿಣಿಯಾಗುವಂಥದ್ದು ಕೆಲವರು ಇದನ್ನು ಸುಮ್ಮನೆ ಸರಳವಾಗಿ ಓದ್ಕೊಂಡು ಹೋಗ್ತಾರೆ, ಏನು ಇದಂತ ವಿಚಾರ ಮಾಡೋದಿಲ್ಲ. ಈಗ ಕನ್ನಿಕೆ ಗರ್ಭಿಣಿಯಾಗುವಂಥದ್ದು ವೈಜ್ಞಾನಿಕವಾಗಿ ನಡೆಯಲ್ಲ. ಯಾಕಂತೇಳಿದರೆ ಅವಳು ವಿವಾಹದ ನಂತರ ಇನ್ನೂ ಕನ್ನಿಕೆಯಾಗಿ ಇರುವುದಿಲ್ಲ. ಈಗ ಅವಳು ದಾಂಪತ್ಯ ಜೀವಿತಕ್ಕೆ ಬಂದಾಗ ಅವಳ ಕನ್ಯಾವಸ್ಥೆ ಮುಗಿದೋಗ್ತದೆ. ಈಗ ಪುರುಷ ಸಂಪರ್ಕದಿಂದ ಅವಳು ಕನ್ಯೆಯಾಗಿ ಉಳಿದಿರುವುದಿಲ್ಲ. ಹಾಗಾಗಿ ಯಾವ ಒಂದು ಕನ್ಯೆ ಕೂಡ ಗರ್ ಗರ್ಭಿಣಿ ಆಗಲಿಕ್ಕೆ ಸಾಧ್ಯವಾಗುವುದಿಲ್ಲ. ಯಾವ ಒಂದು ಕನ್ಯೆ ಮೂಲಕ ಕೂಡ ಮಕ್ಕಳು ಹುಟ್ಟಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆ ಕನ್ಯೆ ಒಬ್ಬ ಪುರುಷನೊಂದಿಗೆ ಸೇರಿ ಈಗ ಅವಳು ಆ ಪುರುಷನಿಗೆ ಪುರುಷನೊಂದಿಗೆ ಸೇರಿದಾಗ ಮಾತ್ರ ಆ ಪುರುಷನ ಮೂಲಕವಾಗಿ ಆ ಸ್ತ್ರೀಯಲ್ಲಿ ಈಗ ಅವಳು ಸ್ತ್ರೀಯಾಗಿ ಆ ಸ್ತ್ರೀಯ ಮೂಲಕವಾಗಿ ಅವಳಿಗೆ ಮಗು ಅಥವಾ ಒಂದು ಮಗು ಹುಟ್ಟಬೇಕಾಗ್ತದೆ. ಹಾಗಿರುವಾಗ ವಾಕ್ಯ ಹೇಳ್ತದೆ, ಕನ್ನಿಕೆ ಗರ್ಭಿಣಿ ಆಗ್ತಾಳೆ. ಅಂದರೆ ಪುರುಷ ಸಂಪರ್ಕವಿಲ್ಲದೆ ಕನ್ನಿಕೆ ಗರ್ಭಿಣಿ ಆಗ್ತಾಳೆ ಮತ್ತು ಆಕೆ ಒಂದು ಮಗನನ್ನು ಹಡಿತಾಳೆ. ಆ ಮಗನಿಗೆ ಇಮ್ಮಾನುವೇಲ್, ದೇವರು ನಮ್ಮೊಂದಿಗೆ ಎಂಬಂಥ ಹೆಸರು ಬರುತ್ತದೆ. ನೋಡಿ, ದೇವರು ಯಾವ ಪುರುಷನ ಸೃಷ್ಟಿ ಅಲ್ಲ, ಯಾವ ಮನುಷ್ಯನ ಸೃಷ್ಟಿಯು ಕೂಡ ದೇವರು ಅಲ್ಲ. ಅವರು ಲೋಕಕ್ಕೆ ಬಂದಾಗಲೂ ಅವರು ಒಂದು ಸ್ತ್ರೀಯನ್ನು ಆರಿಸ್ಕೊಂಡ್ರು. ಆ ಸ್ತ್ರೀಯ ಉದರದಲ್ಲಿ ಮನುಷ್ಯನಾಗಿ ಒಂದು ಪುರುಷ ರೂಪದಲ್ಲಿ ಹುಟ್ಟಿ ಬಂದರು. ಆದರೆ ಮತ್ತೊಬ್ಬ ಪುರುಷನಿಂದ ಹುಟ್ಟಿ ಬಂದಿದ್ದರೆ ಅವರು ಸೃಷ್ಟಿಕರ್ತನೂ ಆಗ್ತಿರಲಿಲ್ಲ. ಅವರು ಸೃಷ್ಟಿಕರ್ತರಾಗಿರೋದ್ರಿಂದ ಅವರೇನು ಮಾಡಿದರು, ಪುರುಷನನ್ನು ಬದಿಗಿಟ್ಟರು. ಈಗ ಅವರೇ ಪವಿತ್ರಾತ್ಮನ ಮೂಲಕ ಮರಿಯಳ ಉದರದಲ್ಲಿ ಜನಿಸಿದರು ಮತ್ತು ಭೂಮಿಯಲ್ಲಿ ಜನಿಸಿ ಅವರು ಲೋಕರಕ್ಷಕರಾದರು ಅಂತ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಹಾಗಾಗಿ ಇಲ್ಲಿ ಪ್ರವಾದನೆಯಲ್ಲಿ ನೋಡ್ತೇವೆ, ಈಗೋ ಒಬ್ಬ ಗರ್ಭಿಣಿ ಕನ್ನಿಕೆ ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು, ಆತನಿಗೆ ಅವನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವಳು. ನೋಡಿ, ಈ ಆದಿಕಾಂಡ ಮೂರರ ಹದಿನೈದು ಮತ್ತು ಯೆಶಾಯ ಏಳರ ಹದಿನಾಲ್ಕು ಎರಡನ್ನೂ ಕೂಡ ನಾವು ನೋಡುವಾಗ ಎರಡು ಕಡೆ ನಮಗೆ ಕಾಣುವಂಥದ್ದು, ಎರಡು ಕಡೆ ಯಾರೂ ಕೇಳಿಕೊಳ್ಳಿಲ್ಲ, ದೇವರೇ ನಮಗೆ ಒಬ್ಬ ರಕ್ಷಕನನ್ನು ಕಳಿಸಿಕೊಡುವಂಥದ್ದು ಯಾರೂ ಕೂಡ ಕೇಳಿಕೊಂಡಿರಲಿಲ್ಲ. ಆದಾಮನು ಕೇಳಿರಲಿಲ್ಲ, ಹವ್ವಳು ಕೂಡ ಕೇಳಿಕೊಂಡಿರಲಿಲ್ಲ. ಓ ದೇವರೇ, ನಾವು ತಪ್ಪು ಮಾಡಿದ್ದೇವೆ, ಈಗ ನಾವು ನಮ್ಮ ಅಧಿಕಾರ ಕಳ್ಕೊಂಡಿದ್ದೇವೆ, ಮಹಿಮೆ ಕಳ್ಕೊಂಡಿದ್ದೇವೆ, ಸಾಯತಕ್ಕವರಾಗಿದ್ದೇವೆ, ಶಿಕ್ಷೆಗೆ ಗುರಿಯಾಗಿದ್ದೇವೆ, ಹಾಗಾಗಿ ನೀನು ನಮಗೋಸ್ಕರ ಒಬ್ಬ ರಕ್ಷಕನನ್ನು ಕಳಿಸ್ಕೊಡುವಂತ ಅಲ್ಲಿ ಆದಾಮ ಹವ್ವ ಕೇಳ್ಕೊಂಡಿರಲಿಲ್ಲ. ದೇವರೇ ವಾಗ್ದಾನ ಮಾಡ್ತಾ ಇದ್ದಾರೆ, ದೇವರೇ ವಾಗ್ದಾನ ಮಾಡ್ತಾ ಇದ್ದಾರೆ, ಸ್ತ್ರೀಯ ಸಂತಾನ ಲೋಕಕ್ಕೆ ಬರ್ತದೆ. ಅಲ್ಲಿ ಆ ವಾಕ್ಯವನ್ನು ಓದುವಾಗ, ಅಲ್ಲಿ ಪೂರ್ತಿ ಓದುವಾಗ ಈ ರೀತಿ ನೋಡ್ತೇವೆ, ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು, ನೀನು ಅದರ ಇಮ್ಮಡಿಯನ್ನು ಕಚ್ಚುವಿ. ಈಕೆಯ ಸಂತಾನ ನಿನ್ನ ತಲೆಯನ್ನು ಜಜ್ಜುವುದು. ಯೇಸು ಸ್ವಾಮಿ ಶಿಲುಬೆ ಮೇಲೆ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಸೈತಾನನ ತಲೆಯನ್ನು ಜಜ್ಜಿದರು, ಅವನ ಶಕ್ತಿಯನ್ನು ಸೋಲಿಸಿದರು, ಅವನ ಕೈಯಲ್ಲಿದ್ದಂಥ ಮರಣ ಮತ್ತು ಪಾತಾಳದ ಬೀಗದ ಕೈಗಳನ್ನು ಯೇಸು ತನ್ನ ಕೈಗೆ ತೆಗೆದುಕೊಂಡರು. ಈಗ ಯೇಸು ಸೈತಾನ ಮೇಲೆ ಪರಿಪೂರ್ಣ ಜಯವನ್ನು ಹೊಂದಿಕೊಂಡಿದ್ದಾರೆ. ಮತ್ತು ಇವನೇನು ಮಾಡಿದ್ದಾನೆ, ಆ ಸ್ತ್ರೀಯ ಸಂತಾನದ ಹಿಮ್ಮಡಿಯನ್ನು ಕಚ್ಚುವಿ. ಹಾವು ಕಚ್ಚುವುದು ಜಾಸ್ತಿ ಹಿಮ್ಮಡಿಗೆ ಅಂತೆ,
ಹ್ಮ್
ಅದು ಬಹಳ ಬಹಳ ಮುಖ್ಯವಾದ ಸ್ಥಳ. ವಿಷ ಏರಿ ಕಚ್ಚಿ ವಿಷ ತಾಗಿದರೆ ಅವನು ಮತ್ತೆ ಬದುಕಿ ಉಳಿಯುವುದು ಕಷ್ಟ ಆಗ್ತದೆ. ಸೈತಾನ ಯೇಸು ಸ್ವಾಮಿಗೆ ಶಿಲುಬೆಗೆ ಹೊಡಿತಾನೆ, ಶಿಲುಬೆಗೆ ಹೊಡಿತಾನೆ. ಅವನು ವಿಚಾರ ಮಾಡಿರಲಿಲ್ಲ, ಈತ ಯೇಸು ಸ್ವಾಮಿ ಶಿಲುಬೆ ಮೇಲೆ ಸಾಯೋದ್ರ ಮೂಲಕ ತನ್ನ ತಲೆ ಜಜ್ಜಲ್ಪಡುತ್ತದೆ ಎಂಬುದು ಅವನಿಗೆ ಗೊತ್ತಿರಲಿಲ್ಲ. ಅವನೇನು ವಿಚಾರ ಮಾಡ್ತಾನೆ, ನಾನು ಸಾಯಿಸಿ ಬಿಡ್ತೇನೆ, ಹಾಗಾದರೆ ಉದ್ಧಾರ ಹೇಗೆ ಆಗ್ತದೆ, ರಕ್ಷಣೆ ಹೇಗೆ ಬರ್ತದೆ, ಅವನ ವಿಚಾರ ಹಾಗೆ. ಆದರೆ ಅದರ ಮೂಲಕವೇ ಅವನ ತಲೆ ಜಜ್ಜುವುದು ದೇವರ ಚಿತ್ತವಾಗಿತ್ತು. ತನ್ನ ಮರಣದ ಮೂಲಕವೇ ಮರಣಾಧಿಕಾರಿಯಾದ ಸೈತಾನನ್ನು ಸೋಲಿಸಿ ಬಿಡುವುದು ದೇವರ ಚಿತ್ತವಾಗಿತ್ತು. ನಮಗೆ ಇಬ್ರಿಯ ಪತ್ರಿಕೆ ಎರಡರ ಹದಿನಾಲ್ಕು ಮತ್ತು ಹದಿನೈದನ್ನು ಪೂರ್ತಿಯಾಗಿ ಓದುವಾಗ, ದೊಡ್ಡ ವಾಕ್ಯಗಳು, ಅದನ್ನು ಓದುವಾಗ ನಮಗೆ ಭಾಳ ಸ್ಪಷ್ಟವಾಗಿ ನೋಡಲಿಕ್ಕೆ ಸಾಧ್ಯವಾಗುತ್ತೆ. ತನ್ನ ಮರಣದಿಂದಲೇ ಮರಣಾಧಿಕಾರಿಯಾದ ಸೈತಾನನ್ನು ಸೋಲಿಸುವುದು ದೇವರ ಚಿತ್ತವಾಗಿತ್ತು. ಯಾಕಂತ ಹೇಳಿದರೆ ಪಾಪಿಗೆ ಮಾತ್ರ ಮರಣ ಇರುವಂಥದ್ದು, ಪಾಪ ಇಲ್ಲದವನು ಮರಣ ಹೊಂದಿದರೆ ಅಲ್ಲಿಗೆ ಎಲ್ಲ ಬದಲಾಗಿಬಿಡ್ತದೆ. ಈಗ ಆದಾಮ ಸಾಯಬೇಕಾಗಿತ್ತು, ಆದಾಮನ ವಂಶಿಕರೆಲ್ಲರೂ ಸಾಯಬೇಕಾಗಿತ್ತು. ಯಾಕಂದರೆ ಪಾಪಿಗಳು, ಅದು ಸಹಜ. ದೇವರ ಕೋಪ ಇದೆ, ದೇವರ ಸಿಟ್ ಶಿಕ್ಷೆ ಇದೆ, ದೇವರ ಶಾಪ ಬಂದುಬಿಟ್ಟಿದೆ, ಅವನು ಮರಣ ಹೊಂದಲೇಬೇಕು. ಆದಾಮನ ವಂಶಿಕನಾಗಿ ಪಾಪ ಮಾಡಿದ ಎಲ್ಲರೂ ಮರಣ ಹೊಂದಬೇಕು. ಅಥವಾ ಪುರುಷ ಸಂತತಿಯಾಗಿ ಸ್ತ್ರೀಯ ಮೂಲಕ ಹುಟ್ಟಿ ಬಂದ ಎಲ್ಲ ಪುರುಷ ಸಂತತಿಯು ಕೂಡ ಏನಾಗಬೇಕು ಅಂತೇಳಿ ಶಿಕ್ಷೆಗೆ ಗುರಿಯಾಗಬೇಕು. ಆದರೆ ಪುರುಷ ಸಂತತಿಯಾಗದೆ ಮನುಷ್ಯನಾಗಿ ಬಂದಂಥ ಪಾಪ ಇಲ್ಲದಂಥವನು ಸತ್ತದ್ದೇ ಆದರೆ ಏನಾಗ್ತದೆ? ಆ ವ್ಯವಸ್ಥೆಗೆ ವಿರುದ್ಧವಾಗ್ತದೆ. ಹಾಗಾಗಿ ಪುರುಷ ಸಂತತಿ ಅಲ್ಲದೆ ಬಂದಂಥ ಯೇಸು ಕ್ರಿಸ್ತರು ನಮಗಾಗಿ ಸಾಯೋದ್ರ ಮೂಲಕ ಏನಾಯಿತು? ನಮಗೋಸ್ಕರ ರಕ್ತ ಸುರಿಸಲಿಕ್ಕೆ ಸಾಧ್ಯವಾಯಿತು ಅವ್ರಿಗೆ, ಅಥವಾ ನಮಗೋಸ್ಕರ ರಕ್ತ ಸುರಿಸಿ ಸಾಯೋದ್ರ ಮೂಲಕ ನಮಗೆ ಪರಿಹಾರ ಮಾಡಲಿಕ್ಕೆ ಸಾಧ್ಯವಾಯಿತು. ಯಾಕಂದರೆ ನಮ್ಮ ರಕ್ತ ರಕ್ತದಲ್ಲಿ ಪಾಪ ಉಂಟು, ಯೇಸುವಿನ ರಕ್ತದಲ್ಲಿ ಪಾಪ ಇಲ್ಲ. ಅವರ ರಕ್ತ ನೋಡಿ, ಹಿಂದೆ ಪ್ರಾಣಿಗಳನ್ನು ಅದಕ್ಕೆ ಬಲಿ ಕೊಡ್ತಾಯಿದ್ರು ಹಳೆ ಕಾಲದ ಜನ. ವಾಕ್ಯ ಏನು ಹೇಳ್ತದೆ? ನಮ್ಮ ಪಾಪ ಪರಿಹಾರಕ್ಕಾಗಿ ನಾವು ರಕ್ತ ಸುರಿಸಬೇಕು. ಆದರೆ ನಾವು ರಕ್ತ ಸುರಿಸಿದರೆ ಪಾಪಿಗಳಾಗಿರುವುದರಿಂದ ನಾವು ಸತ್ತು ಹೋಗ್ತೇವೆ, ಪರಿಹಾರ ಆಗುವುದೇ ಇಲ್ಲ. ಯಾಕಂದರೆ ಪಾಪದ ರಕ್ತವನ್ನು ದೇವರು ಸ್ವೀಕಾರ ಮಾಡುವುದಿಲ್ಲ, ದೇವರ ಮುಂದೆ ಒಯ್ಯಲಿಕ್ಕೆ ಆಗಲ್ಲ, ಅಥವಾ ಅದನ್ನು ಬೆಲೆ ಕಟ್ಟಲಿಕ್ಕೆ ಆಗಲ್ಲ, ಬೆಲೆಯಾಗಿ ಕಟ್ಟಲಿಕ್ಕೆ ಆಗಲ್ಲ. ಪಾಪ ಇಲ್ಲದ ರಕ್ತನೇ ಬೇಕು. ಆ ರಕ್ತ ಎಲ್ಲುಂಟು? ಪ್ರಾಣಿಗಳ ರಕ್ತ ತಾತ್ಕಾಲಿಕ. ಹಾಗಾಗಿ ಆ ರಕ್ತವನ್ನು ಅರ್ಪಿಸಿಕೊಂಡು ತಾತ್ಕಾಲಿಕವಾಗಿ ತಾನು ಪಾಪಿ, ನೀನು ಒಳ್ಳೆಯ ಒಂದು ದೇವರು ಅಂತ ಒಪ್ಕೊಳ್ತಾ ಇದ್ರು. ಈಗ ಶಾಶ್ವತವಾದ ಪರಿಹಾರ ಯೇಸುವಿನ ರಕ್ತದ ಮೂಲಕ ಆಗಬೇಕು. ಹಾಗಾಗಿ ನಾವು ವಾಕ್ಯದಲ್ಲಿ ನೋಡ್ತೇವೆ, ಯೇಸು ಸ್ವಾಮಿ ಸ್ತ್ರೀಯ ಸಂತಾನವಾಗಿ ಬಂದು ಸರ್ಪದ ತಲೆಯನ್ನು ಜಜ್ಜಿದನು. ಅವನೇನು ಮಾಡ್ತಾನೆ ಅಂತ ಹೇಳಿದರೆ ಆತನ ಹಿಮ್ಮಡಿಯನ್ನು ಕಚ್ಚಿದನು, ಆತ ಶಿಲುಬೆಗೆ ಹೊಡೆದನು. ಯೇಸು ಶಿಲುಬೆ ಮೇಲೆ ಸತ್ತರು. ಅಲ್ಲಿಗೆ ಯಾವ ಪ್ರವಾದನೆ ನೆರವೇರ್ತದೆ. ಆದರೆ ಯೇಸು ಸ್ವಾಮಿ ಸೈತಾನ ತಲೆಯನ್ನು ಜಜ್ಜಿದರು, ಅವ್ರ ಮರಣವನ್ನು ಜಯಿಸಿ ಎದ್ದು ಬಂದರು. ಸತ್ರು, ಸಮಾಧಿಯಾದರು, ಪಾತಾಳಕ್ಕೆ ಇಳಿದೋದ್ರು ಅಂತ. ಅವನ ತಲೆ ಜಜ್ಜಿದ್ರು, ಅಲ್ಲಿಂದ ಅವನ ಕೈಯಲ್ಲಿದ್ದಂಥ ಬೀಗದ ಕೈಗಳನ್ನು ತೆಗೆದುಕೊಂಡರು. ಆತ ಪರಲೋಕಕ್ಕೆ ಏರಿ ಹೋಗಿ ನಂತರ ಬಂದು ಶಿಷ್ಯರಿಗೆ ತನ್ನನ್ನು ತೋರ್ಪಡಿಸ್ಕೊಳ್ತಾ ಇದ್ದಾನೆ. ಹಾಗಾಗಿ ನಾವು ನೋಡ್ತೇವೆ ಯೇಸು ಸ್ವಾಮಿ ಸ್ತ್ರೀಯ ಸಂತತಿ. ಇದನ್ನೇ ಮತ್ತಾಯ ಒಂದರ ಇಪ್ಪತ್ತ್ಮೂರರಲ್ಲಿ ಕೂಡ ನಮಗೆ ರೆಫರ್ ಮಾಡಿದ್ದಾರೆ. ಏಳರ ಹದಿನಾಲ್ಕು, ಯೆಶಾಯ ಏಳರ ಹದಿನಾಲ್ಕನ್ನು ಮತ್ತಾಯ ಒಂದರ ಇಪ್ಪತ್ತ್ಮೂರರಲ್ಲಿ ಕೂಡ ಹೇಳಿದ್ದಾರೆ. ಆ ವಾಕ್ಯವನ್ನು ಕೂಡ ಬೇಗ ಓದಿಕೊಳ್ಳೋಣ.
ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮನನು ಮಗನನ್ನು ಹಡೆಯುವಳು, ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವರು ಎಂಬುದು ದೇವರು ನಮ್ಮ ಕೂಡ ಇದ್ದಾನೆಂದು ಈ ಹೆಸರಿನ ಅರ್ಥ.
ನೋಡಿ, ಯೇಸು ಸ್ವಾಮಿ ಹುಟ್ಟಿದಂಥ ಸಮಯದಲ್ಲಿ ಆ ಪ್ರವಾದನೆ ಯೇಸು ಕ್ರಿಸ್ತರಲ್ಲಿ ಹೇಗೆ ನೆರವೇರಿತು ಎಂಬುದಾಗಿ ಮತ್ತಾಯನ ಮೂಲಕ ಪವಿತ್ರಾತ್ಮ ಹೇಳ್ತಾ ಇದ್ದಾನೆ. ಆ ಈಗೋ ಒಬ್ಬ ಕನ್ನಿಕೆ ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು ಎಂಬಂಥದ್ದು ಆ ಮರಿಯಳ ಮೂಲಕ ಹುಟ್ಟಿ ಲೋಕಕ್ಕೆ ಬಂದಂಥ ಯೇಸು ಕ್ರಿಸ್ತನ ಮೂಲಕ ಆ ಪ್ರವಾದನೆ ನೆರವೇರಿತು ಎಂಬುದಾಗಿ ಹೇಳಲಾಗ್ತಾ ಇದೆ ದೇವರ ವಾಕ್ಯದಲ್ಲಿ. ಮತ್ತು ಆ ಇಮ್ಮಾನುವೇಲ್ ಆಗಿರುವಂಥ ಕರ್ತನೇ ನಮ್ಮ ಯೇಸು ಕ್ರಿಸ್ತನಾಗಿದ್ದಾನೆ, ಸದಾ ನಮ್ಮ ಸಂಗಡ ಇರುವಂಥ ಕರ್ತನಾಗಿದ್ದಾನೆ. ನಮಗಾಗಿ ಸೈತಾನ ತಲೆಯನ್ನು ಜಜ್ಜಲಿಕ್ಕೆ ಲೋಕಕ್ಕೆ ಬಂದಾತನು. ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಲೂಕನ ಸುವಾರ್ತೆ ಒಂದನೇ ಅಧ್ಯಾಯಕ್ಕೆ ಬನ್ನಿ. ಇದಕ್ಕೆ ಸಂಬಂಧಪಟ್ಟಂಥ ಒಂದೆರಡು ವಾಕ್ಯಗಳನ್ನು ನಮಗೆ ಅಲ್ಲಿ ನೋಡ್ಬೋದು. ಒಂದನೇ ಅಧ್ಯಾಯ ಮೂವತ್ತ್ನಾಲ್ಕು ಮೂವತ್ತೈದನೇ ವಾಕ್ಯ ಓದಿ.
ಮರಿಯಳು ಆ ದೂತನನ್ನು, ಇದು ಹೇಗಾದೀತು, ನಾನು ಪುರುಷನನ್ನು ಅರಿತವಳಲ್ಲವಲ್ಲ ಎಂದು ಕೇಳಿದ್ದಕ್ಕೆ ದೂತನು, ನಿನ್ನ ಮೇಲೆ ಪವಿತ್ರಾತ್ಮ ಬರುವುದು, ಪರಾತ್ಪರನ ಶಕ್ತಿಯ ನೆರಳು ನಿನ್ನ ಮೇಲೆ ಬೀಳುವುದು, ಅದರಿಂದ ಹುಟ್ಟುವ ಆ ಪವಿತ್ರ ಶಿಶು ದೇವರ ಮಗನೆನಿಸಿಕೊಳ್ಳುವುದು ಮತ್ತು ನಿನ್ನ ಬಂಧುವಾದ
ಸಾಕು. ಅಲ್ಲಿ ನೋಡ್ತೇವೆ, ನೀನು ಗರ್ಭಿಣಿಯಾಗಿ ಮಗನನ್ನು ಹಡೆಯುವೆ ಅಂತ ಹೇಳುವಾಗ ಇದು ಹೇಗೆ ಆಗ್ತದೆ? ಯಾಕಂದರೆ ಅವಳು ಕೇಳಿದ ಸಹಜವಾದ ಪ್ರಶ್ನೆ, ಇದು ಹೇಗಾಗ್ತದೆ?
ಅವಳು ಯಾಕಂದರೆ ನಾನಿನ್ನೂ ಪುರುಷನನ್ನು ಅರಿತವಳಲ್ಲವಲ್ಲ, ನಿಶ್ಚಿತಾರ್ಥವಾಗಿತ್ತು ಅಷ್ಟೇ, ಅವರು ಕುಟುಂಬವಾಗಿ ಒಟ್ಟಿಗೆ ವಾಸ ಮಾಡಿರಲಿಲ್ಲ. ಆಗ ದೇವದೂತ ಹೇಳ್ತಿದ್ದಾನೆ, ಪವಿತ್ರಾತ್ಮ ನಿನ್ನ ಮೇಲೆ ಬರುವಾಗ ಆ ಹುಟ್ಟುವಂಥ ಮಗು ಅಥವಾ ನೀನು ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಹಡೆವಿ, ಆ ಮಗನು ಪರಾತ್ಪರನಾದ ದೇವರ ಕುಮಾರನು ಎನಿಸಿಕೊಳ್ಳುವನು ಅಥವಾ ದೇವರ ಮಗನು ಅಂತ ಕರೆಸಿಕೊಳ್ಳಲ್ಪಡುವನು. ಪವಿತ್ರಾತ್ಮನ ಮೂಲಕ ಇದು ಆಗ್ತದೆ, ಅಥವಾ ದೇವರ ಶಕ್ತಿಯಿಂದ ಎಲ್ಲವೂ ಆಗ್ತದೆ ಅಂತ. ದೇವರಿಗೆ ಅಸಾಧ್ಯವಾದಂಥದ್ದು ಒಂದು ಇಲ್ಲ. ನೋಡಿ, ಹಾಗೆ ಯೇಸು ಸ್ವಾಮಿ ಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟು ಸ್ತ್ರೀಯ ಮಗನು ಅಥವಾ ಸ್ತ್ರೀಯ ಸಂತಾನ, ಸ್ತ್ರೀಯ ಮೂಲಕ ಬಂದಂಥ ಸಂತತಿ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ.
ಸಂತತಿ.
ಇನ್ನೊಂದು ವಾಕ್ಯವನ್ನು ಅವರು ಭೂಮಿಯಲ್ಲಿ ಸೇವೆ ಮಾಡಿದಾಗ ಹೇಗೆ ಅವರನ್ನು ಕರೆಯಲಾಗ್ತಿತ್ತು ಎಂಬುದನ್ನು ನೋಡಿಕೊಳ್ಳೋಣ. ಆ ವಾಕ್ಯವನ್ನು ಓದಿ, ಮಾರ್ಕನ ಸುವಾರ್ತೆ ಆರರ ಮೂರನ್ನು ಓದಿ
ಇವನು ಆ ಬಡಗಿಯಲ್ಲವೇ? ಇವನು ಮರಿಯಳ ಮಗನಲ್ಲವೇ? ಯಾಕೋಬ, ಯೋಸೇಫ್, ಯೂದ, ಸೀಮೋನ ಇವರ ಅಣ್ಣನಲ್ಲವೇ? ಇವನ ತಂಗಿಯರು ಇಲ್ಲಿ ನಮ್ಮಲ್ಲಿ ಇದ್ದಾರಲ್ಲವೇ ಎಂದು ಮಾತಾಡಿಕೊಂಡು ಆತನ ವಿಷಯವಾಗಿ ಬೇಸರಗೊಂಡರು.
ನೋಡಿ. ಅಲ್ಲಿ ನೋಡ್ತೇವೆ, ಇವನು ಬಡಗಿಯಲ್ಲವೇ, ಮರಿಯಳ ಮಗನಲ್ಲವೇ.
ಮಗನಲ್ಲವೇ?
ನೋಡಿ, ಯೇಸು ಸ್ವಾಮಿಗೆ ಯೋಸೇಫನ ಮಗ ಅಂತ ಕರೆಯೋದಕ್ಕಿಂತಲೂ ಮರಿಯಳ ಮಗ ಅಂತಲೇ ಜಾಸ್ತಿ ಕರೀತಾ ಇದ್ರು. ಯೋಸೇಫನ ಮಗ ಅಂತ ಕೆಲವು ಕಡೆಗಳಲ್ಲಿ ಇವನ ತಂದೆ ಯೋಸೇಫನಲ್ಲವೇ ಹೀಗೆಲ್ಲ ಕೇಳಿದ್ದುಂಟು. ಆದರೂ ಕೂಡ ಜಾಸ್ತಿ ಅವರು ಅಲ್ಲಿ ಗುರುತಿಸಿಕೊಂಡಿದ್ದು, ಹೆಚ್ಚು ಗುರುತಿಸಿಕೊಂಡಿದ್ದು ಮರಿಯಳ ಮಗನಲ್ಲವೇ. ನೋಡಿ, ಆ ಪ್ರವಾದನೆ ಹೇಗೆ ನೆರವೇರ್ತಾ ಉಂಟು ಅಂದರೆ, ಯೋಸೇಫನಿಗಿಂತ ಮರಿಯಳ ಮೂಲಕ ಇರುವಂಥ ವಿಷಯವೇ ಹೆಚ್ಚು ಫೇಮಸ್ ಆಗಿತ್ತು. ಅಥವಾ ಅವರು ಮರಿಯಳ ಮಗ, ಸ್ತ್ರೀಯ ಸಂತಾನ, ಸ್ತ್ರೀಯ ಸಂತತಿ. ನೋಡಿ, ಅವರ ಲೋಕದ ಸೇವೆ ಕಾಲದಲ್ಲಿ ಕೂಡ ಅವರು ಸ್ತ್ರೀಯ ಸಂತತಿಯಾಗಿಯೇ ಹೆಚ್ಚು ಗುರುತಿಸಲ್ಪಟ್ಟರು. ಆದರೆ ಇದರ ಒಳಗಿನ ಗುಟ್ಟುಗಳು ಎಲ್ಲರಿಗೂ ಗೊತ್ತಿರಲಿಲ್ಲ.
ಹಾಂ.
ಆದರೆ ಹೊರಗಡೆ ಅವರು ಸ್ತ್ರೀಯ ಸಂತತಿಯಾಗಿಯೇ ಅಥವಾ ಮರಿಯಳ ಮಗನು ಎಂಬ ರೀತಿಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಇನ್ನೊಂದು ವಾಕ್ಯವನ್ನು ಕೂಡ ಓದಿ ಮುಗಿಸಿಬಿಡೋಣ. ಗಲಾತಿ ಪತ್ರಿಕೆ ನಾಲ್ಕರ ನಾಲ್ಕನ್ನು ಓದಿಕೊಳ್ಳಿ.
ಆದರೆ ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನು ಕಳುಹಿಸಿಕೊಟ್ಟನು. ಧರ್ಮಶಾಸ್ತ್ರಾಧೀನರಾದವರನ್ನು ವಿಮೋಚಿಸಬೇಕೆಂತಲೂ ಪುತ್ರರ ಪದವಿಯನ್ನು ನಮಗೆ ದೊರಕಿಸಬೇಕೆಂತಲೂ ಆತನು ಸ್ತ್ರೀಯಲ್ಲಿ ಹುಟ್ಟಿದವನಾಗಿಯೂ ಧರ್ಮಶಾಸ್ತ್ರಾಧೀನನಾಗಿಯೂ ಬಂದನು.
ಇಲ್ಲಿ ನೋಡ್ತೇವೆ, ಆದರೆ ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನು ಕಳಿಸಿಕೊಟ್ಟನು. ದೇವರು ತನ್ನ ಮಗನನ್ನು ಸರಿಯಾದ ಸಮಯಕ್ಕೆ ಲೋಕಕ್ಕೆ ಕಳಿಸಿಕೊಟ್ಟಿದ್ದಾರೆ. ಇಲ್ಲಿಗೆ ಸುಮಾರು ಎರಡು ಸಾವಿರದ ಇಪ್ಪತ್ತು ವರ್ಷಗಳ ಹಿಂದೆ ಅಥವಾ ಎರಡು ಸಾವಿರದ ಇಪ್ಪತ್ತೊಂದು ವರ್ಷಗಳ ಹಿಂದೆ ಕಳಿಸಿಕೊಟ್ಟಿದ್ದಾರೆ. ಮತ್ತೆ ನಾವು ನೋಡ್ತೇವೆ, ಆತ ಧರ್ಮಶಾಸ್ತ್ರಾಧೀನರಾದವರನ್ನು ವಿಮೋಚಿಸಬೇಕೆಂದಲೂ ಪುತ್ರರ ಪದವಿಯನ್ನು ನಮಗೆ ದೊರಕಿಸಬೇಕೆಂತಲೂ ಆತನು ಸ್ತ್ರೀಯಲ್ಲಿ ಹುಟ್ಟಿದವನಾಗಿಯೂ ಧರ್ಮಶಾಸ್ತ್ರಾಧೀನನಾಗಿಯೂ ಬಂದನು. ಸ್ತ್ರೀಯಲ್ಲಿ ಹುಟ್ಟಿದವನಾಗಿ ಲೋಕಕ್ಕೆ ಬಂದನು. ಹಾಗೆ ಸರಿಯಾದ ಸಮಯಕ್ಕೆ ಸ್ತ್ರೀಯ ಸಂತಾನವಾಗಿ ದೇವರ ಒಬ್ಬನೇ ಮಗನು ಈ ಲೋಕಕ್ಕೆ ಬಂದಿದ್ದಾನೆ. ಆತ ಯಾಕೆ ಬಂದಿದ್ದಾನೆ? ನಮಗೆ ದೇವರ ಮಕ್ಕಳ ಪದವಿಯನ್ನು ತಿರುಗಿ ಕೊಡಬೇಕು. ಪಾಪದಿಂದ ಬಿಡಿಸಿ ಸೈತಾನ ಮಕ್ಕಳಾಗಿದ್ದಂಥ, ದೇವರ ವೈರಿಗಳಾಗಿದ್ದಂಥ, ಪಾಪಿಗಳಾಗಿದ್ದಂಥ ನಮ್ಮನ್ನು ಅದರಿಂದ ಬಿಡಿಸಿ ದೇವರ ಮಕ್ಕಳಾಗಿ ತಿರುಗಿ ನಮ್ಮನ್ನು ಮಾರ್ಪಡಿಸಬೇಕು. ಮಾತ್ರವಲ್ಲ, ನಮ್ಮನ್ನೇನು ಮಾಡಬೇಕು ಅಂತ ಹೇಳಿದರೆ, ಈಗ ದೇವರ ಮಕ್ಕಳಾಗಿ ಮಾಡಿ ಎಲ್ಲ ರೀತಿಯ ಧರ್ಮಶಾಸ್ತ್ರ ಅಥವಾ ಎಲ್ಲ ಕಟ್ಟುಪಾಡು ಬಂಧನಗಳಿಂದ ನಮ್ಮನ್ನು ಬಿಡಿಸಬೇಕು. ಬಿಡಿಸಿ ಸ್ವಾತಂತ್ರ್ಯವುಳ್ಳ ದೇವರ ಮಕ್ಕಳಾಗಿ ನಮ್ಮನ್ನು ಮಾಡಬೇಕು. ಪಾಪ, ಶಾಪ, ರೋಗ, ರುಜಿನ ಎಲ್ಲ ರೀತಿಯ ಸೈತಾನ ಕಾರ್ಯಗಳಿಂದ ಬಿಡಿಸಬೇಕು. ಲೌಕಿಕ ಮರಣದಿಂದ ಕೂಡ, ಅಥವಾ ಲೌಕಿಕ ಆನಂತರ ಇರುವಂಥ ಎರಡನೇ ಮರಣ, ಸಮಸ್ತ ಮರಣಗಳಿಂದ ಬಿಡಿಸಬೇಕು. ಎಲ್ಲದರಿಂದ ಬಿಡಿಸಿ ದೇವರ ಮಕ್ಕಳಾಗಿ ನಮ್ಮನ್ನು ಮಾಡಲಿಕ್ಕಾಗಿ ಯೇಸು ಕ್ರಿಸ್ತರು ಈ ಲೋಕಕ್ಕೆ ಬಂದರು. ಸ್ತ್ರೀಯ ಸಂತಾನವಾಗಿ ಲೋಕಕ್ಕೆ ಬಂದರು. ಅವರು ಶಿಲುಬೆ ಮೇಲೆ ಮರಣ ಹೊಂದೋದರ ಮೂಲಕವಾಗಿ ಸೈತಾನ ಏನು ಭಾವಿಸಿದ್ದ, ನಾನು ಹಿಮ್ಮಡಿ ಕಚ್ಚುತ್ತೇನೆ, ಅವನು ಸತ್ತೋಗ್ಬಿಡ್ತಾನೆ. ಮರಣ ಹಿಮ್ಮಡಿ ಕಚ್ಚೋದು ಅಂತ ಹೇಳಿದರೆ ಲೌಕಿಕ ಮರಣ, ಅವನು ಸತ್ತೋಗ್ಬಿಡ್ತಾನೆ. ಆದರೆ ಅದರ ಮೂಲಕವೇ ಯೇಸು ಸ್ವಾಮಿ ಏನು ಮಾಡಿದರು ಅಂತ ಹೇಳಿದರೆ ಸೈತಾನ ತಲೆಯನ್ನು ಜಜ್ಜಿದರು. ಹಾಗಾಗಿ ಆತ ಸ್ತ್ರೀಯ ಸಂತಾನವಾಗಿ ಲೋಕಕ್ಕೆ, ಈ ಪ್ರವಾದನೆಯಲ್ಲಿ ಹಿಂದೆ ನಾವು ನೋಡಿ ನೋಡಿದ್ದೆವು, ಸ್ತ್ರೀಯ ಸಂತತಿ ಜಜ್ಜುವುದು. ಈಗಾಗಲೇ ಸ್ತ್ರೀಯ ಸಂತತಿ ಸಂತಾನ ಲೋಕಕ್ಕೆ ಬಂದು ಜಜ್ಜಿ ಆಗಿದೆ. ನಮಗೆ ವಿಮೋಚನೆ, ರಕ್ಷಣೆ ಹೊಂದಲಿಕ್ಕೆ ಎಲ್ಲ ಮಾರ್ಗಗಳನ್ನು ಓಪನ್ ಮಾಡಿ ಕೊಟ್ಟು ಬಿಟ್ಟಿದ್ದಾರೆ. ಈಗ ನಾವು ಆತನ ನಂಬಿದರೆ ಸಾಕು, ನಮಗೆ ಕೂಡ ಎಲ್ಲ ರೀತಿಯ ಸೈತಾನ ಹೋರಾಟಗಳಿಂದ ಬಿಡುಗಡೆಯಾಗಿ ನಿತ್ಯ ಜೀವ ನಮಗೆ ಕೂಡ ದೊರಕುವಂಥದ್ದಾಗಿರ್ತದೆ.
ಖಂಡಿತವಾಗಿ ಪ್ರಿಯ ವೀಕ್ಷಕರೇ, ಯೇಸು ಸ್ವಾಮಿಯು ಸ್ತ್ರೀಯ ಸಂತಾನದಲ್ಲಿ ಸಂತಾನವಾಗಿ ಹುಟ್ಟಿ ಬಂದಾಗಿದ್ದಾನೆ. ಹೌದು, ದೇವರ ವಾಕ್ಯದಲ್ಲಿ ಆದಿ ಆದಿಕಾಂಡದಲ್ಲಿ ದೇವರು ವಾಗ್ದಾನ ಮಾಡಿದ ಹಾಗೆ ದೇವರು ತಕ್ಕ ಸಮಯದಲ್ಲಿ ನಮಗೋಸ್ಕರ ವಿಮೋಚಕನನ್ನು ಕಳಿಸಿಕೊಟ್ಟಿದ್ದಾನೆ. ಆತನು ಈ ಲೋಕಕ್ಕೆ ಬಂದು ಎಲ್ಲ ಕಾರ್ಯವನ್ನು ಮುಗಿಸಿ ನಮಗೋಸ್ಕರ ಒಂದು ಮಾರ್ಗವನ್ನು ತೆರೆದಿಟ್ಟಿದ್ದಾನೆ. ನಮ್ಮ ಒಂದು ನಾವು ಮಾಡಬೇಕಾಗಿರೋದು ಇಷ್ಟೇ, ಏನಂತ ಹೇಳಿದರೆ ಆತನ ಮೇಲೆ ನಂಬಿಕೆ ಇಡಬೇಕು, ಆತನನ್ನು ನಾವು ಹಿಂಬಾಲಿಸುವವರಾಗಿರಬೇಕು. ನಾವು ಕಳ್ಕೊಂಡಂಥ ಆ ಸೈತಾನನ ಮೂಲಕ ಆ ದಿನದಲ್ಲಿ ಆ ಆದಾಮನ ಮೂಲಕ ನಾವು ಕಳ್ಕೊಂಡಂಥ ಆ ನಿತ್ಯ ಜೀವವನ್ನು ನಾವು ಯೇಸು ಸ್ವಾಮಿಯ ಮೂಲಕ ನಾವು ತಿರುಗಿ ಪಡ್ಕೊಳ್ಳಿಕ್ಕೆ ಸಾಧ್ಯವಿದೆ ಪ್ರಿಯರೇ. ಆದ್ದರಿಂದ ನಾವು ದೇವರ ಮೇಲೆ ನಂಬಿಕೆ ಇಡುವ, ಯೇಸು ಸ್ವಾಮಿಯ ನಂಬುವ, ದೇವರು ನಮ್ಮನ್ನು ನಡೆಸುವ ಆತನಾಗಿದ್ದಾನೆ. ಇಲ್ಲಿ ಉತ್ತಮ ರೀತಿಯಲ್ಲಿ ಸ್ತ್ರೀಯ ಸಂತ ಸಂತಾನ ಈ ಒಂದು ವಿಷಯದಲ್ಲಿ ನಮಗೆ ತಿಳಿಸಿಕೊಟ್ಟಂಥ ಪಾಸ್ಟರ್ ವಿ ಜೆ ಅಬ್ರಾಮ್ ಅವರಿಗೆ ನಾನು ಧನ್ಯವಾದ ತಿಳಿಸ್ತೇನೆ. Thank you pastor.
Praise the Lord.
ಅದೇ ರೀತಿಯಲ್ಲಿ ಪ್ರಿಯ ವೀಕ್ಷಕರೇ, ನಿಮಗೂ ಕೂಡ ಧನ್ಯವಾದಗಳು. ಹೌದು, ಈ ಒಂದು ಕಾರ್ಯಕ್ರಮದ ಬಗ್ಗೆ ಇತರರಿಗೆ ತಿಳಿಯಪಡಿಸಿರಿ, ಅವರು ಕೂಡ ಒಂದು ಆಶೀರ್ವಾದ ಹೊಂದಿಕೊಂಡು ಕರ್ತನ ಅತಿಶಯ ನಾಮದ ಗುಣಾತಿಶಯಗಳ ಬಗ್ಗೆ ಇನ್ನೂ ಹೆಚ್ಚಾಗಿ ಅರಿತುಕೊಂಡು ಅದರ ಆಶೀರ್ವಾದವನ್ನು ಅವರು ಕೂಡ ಹೊಂದಕ್ಕಾಗುವಂತೆ ನೀವು ಕೂಡ ಕಾರಣರಾಗಿರುವಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ತಿರುಗೊಂದಾವತ್ತು ಬರ್ತೇವೆ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ನೆಚ್ಚಿನ aasare T V. ವಂದನೆಗಳು.